ಸ್ವಯಂ ಟೈಮ್ಸ್ನ ಬಂಧುಗಳೇ, ನಾನು ವಸಂತ್ ಕುಮಾರ್. ತಾವು ಈಗಾಗಲೇ ಗಮನಿಸಿರ್ಬೋದು, ನಿಮ್ಮ ಸ್ವಯಂ ಟೈಮ್ಸ್ ಕಳೆದ ಐದು ದಿನಗಳ ಹಿಂದೆ ಒಂದು ವಿಶೇಷ ಸಂಚಿಕೆಯನ್ನು ಮಾಡಿತ್ತು. ಅಂದರೆ ಕರ್ನಾಟಕಕ್ಕೆ, ಅಂದರೆ ಕರ್ನಾಟಕದ ನಮ್ಮ ಕಾರ್ಕಳ ಹಾಗೂ ಬೆಳ್ತಂಗಡಿ ತಾಲೂಕಿಗೆ ನಕ್ಸಲರು ಮತ್ತೆ ಎಂಟ್ರಿ ಆಗಿದ್ದಾರೆ ಹೇಳುವ ಮಾಹಿತಿಯನ್ನು ಬಿತ್ತರಿಸಿತ್ತು. ನಾವು ಒಂದಷ್ಟು ಮನೆಗಳನ್ನು ಭೇಟಿ ಮಾಡಿ ಏನು ಅಲ್ಲಿಯ ಪರಿಸ್ಥಿತಿಯನ್ನು ಹೇಳುವ ಮಾಹಿತಿಯನ್ನು ಕೂಡ ತಮಗೆ ತಿಳಿಸಿದ್ದೆವು. ಈ ಘಟನೆ ನಡೆದು ಐದು ದಿನಗಳ ಅಂತರದಲ್ಲಿ ಎನ್ಕೌಂಟರ್ ನಡೆದು ಹೋಗಿದೆ. ಹೆಬ್ರಿ ತಾಲೂಕಿನ ಕಬ್ಬಿನಾಲೆಯ ಪಿತ್ಬೈಲ್ ಎಂಬಲ್ಲಿ ನಕ್ಸಲ್ ನಾಯಕ ವಿಕ್ರಮಗೌಡನ ಹತ್ಯೆ ಮಾಡಲಾಗಿದೆ. ಈ ಭಾಳಷ್ಟು ವರ್ಷಗಳ ಹಿಂದೆ, ಅಂದರೆ ಎರಡು ಸಾವಿರದ ಎರಡು ಮೂರರ ಕಾಲಘಟ್ಟದಲ್ಲಿ ಈ ಪ್ರದೇಶ ಒಂದು ನಕ್ಸಲ್ ಹಬ್ಬಾಗಿ ಪರಿವರ್ತನೆಗೊಳ್ಳಲು ಆರಂಭ ಆಗಿತ್ತು. ಇದು ಯಾಕೆ ಆಯಿತು ಅಂತ ಕೇಳಿದರೆ, ಆ ಸಂದರ್ಭದಲ್ಲಿದ್ದ ಅಂದರೆ ಜನರನ್ನು ಪಶ್ಚಿಮ ಘಟ್ಟದಿಂದ ಒಕ್ಕಲೆಬ್ಬಿಸ್ತಾರೆ ಹೇಳೋ ಒಂದು ಗುಮ್ ಗುಲ್ಲು, ಜೊತೆಗೆ ಏನು ಕುದುರೆಮುಖದಲ್ಲಿ ಏನು ಕಬ್ಬಿಣ ಎದುರು ಕಾರ್ಖಾನೆಯಿಂದ ಅಲ್ಲಿಯ ಪರಿಸರ ಹಾಳಾಗ್ತಾ ಇದೆ, ಅಲ್ಲಿ ಜನರಿಗೆ ತೊಂದರೆ ಆಗ್ತಾ ಇದೆ ಹೇಳುವ ಒಂದು ಮಾಹಿತಿಯೇ ಜನರನ್ನು ಕೆರಳಿಸಿತ್ತು. ಆ ಸಂದರ್ಭದಲ್ಲಿ ಹೆಬ್ರಿ ತಾಲೂ ಹೆಬ್ರಿಯಲ್ಲಿ ಜೊತೆಗೆ ಕಾರ್ಕಳದ ಬಸ್ಸು ನಿಲ್ದಾಣದಲ್ಲಿ ಒಂದಷ್ಟು ಸಂಘಟನೆಗಳು ಹೋರಾಟವನ್ನು ಮಾಡಿದವು. ಈ ಹೋರಾಟಕ್ಕೆ ಕರ್ನಾಟಕ ವಿಮೋಚನಾ ರಂಗ ಜೊತೆಗೆ ಪೀಪಲ್ಸ್ ವಾರ್ ಗ್ರೂಪ್ ಈ ರೀತಿಯ ಹಲವಾರು ಸಂಘಟನೆಗಳು ಒಗ್ಗೂಡಿಕೊಂಡು ಇಲ್ಲಿ ಇನ್ನಷ್ಟು ನಕ್ಸಲ್ ಕ್ರಾಂತಿಯನ್ನು ಪ್ರಬಲ ಮಾಡಲಿಕ್ಕೆ ಹೊರಟರು. ಈಗ ಆ ಸಂದರ್ಭದಲ್ಲಿ ಅಂದರೆ ಸುಮಾರು ಎರಡು ಸಾವಿರದ ಎರಡನೇ ಸಾಲಿನಲ್ಲಿ ನಮ್ಮ ಕುದುರೆಮುಖ ರಕ್ಷಿತಾರಣ್ಯದಲ್ಲಿ ಒಂದು ಘಟನೆ ನಡೀತು. ಅದು ಏನಂತಂದರೆ, ಅಲ್ಲಿ ಅರಣ್ಯ ಇಲಾಖೆ ಮತ್ತು ಯಾರೋ ಕೆಲವು ಅಪರಿಚಿತ ವ್ಯಕ್ತಿಗಳ ನಡುವೆ ಒಂದಿಷ್ಟು ಬಂದೂಕಿನಲ್ಲಿ ಮುಖಾಮುಖಿಯಾಯಿತು. ಈ ಸಂದರ್ಭದಲ್ಲಿ ಅವರು ಅಪರಿಚಿತ ವ್ಯಕ್ತಿಗಳು ಅಲ್ಲಿಂದ ಪರಾರಿ ಪರಾರಿಯಾದರು. ಕೊನೆಗೆ ಅವರು ಎಲ್ಲಿ ಸಿಕ್ಕಿದ್ದು ಅಂತ ಕೇಳಿದರೆ ಈದುವಲ್ಲಿ. ಈದುವಿನಲ್ಲಿ ಒಂದಷ್ಟು ಅಂದರೆ ಕಾರ್ಕಳ ತಾಲೂಕದ ಗಡಿ ಭಾಗ ಈದು, ಈ ಗಡಿ ಭಾಗದಲ್ಲಿ ಅವರು ಒಂದಷ್ಟು ಜನರನ್ನು ಒಗ್ಗೂಡಿಸಿ ಅಲ್ಲಿ ಅಭಿವೃದ್ಧಿಯ ಅಲ್ಲಿ ಅಭಿವೃದ್ಧಿ ಆಗಿಲ್ಲ ಹೇಳುವ ಒಂದು ಮಾನದಂಡವನ್ನು ಇಟ್ಕೊಂಡು, ಜೊತೆಗೆ ನಿಮ್ಮನ್ನು ಒಕ್ಕಲೆಬ್ಬಿಸ್ತಾರೆ ಹೇಳುವ ಒಂದು ವಿಚಾರವನ್ನು ಮುಂದಿಟ್ಟು ಅವರು ತಮ್ಮ ಏನು ಹೋರಾಟದ ಪ್ರಯತ್ನವನ್ನು ಇನ್ನೂ ಹೆಚ್ಚಿಸುವ ಒಂದು ಪ್ರಯತ್ನ ಮಾಡಿದರು. ನೀವು ಎರಡು ಸಾವಿರದ ಮೂರನೇ ಕಾಲಘಟ್ಟ ಅಕ್ಟೋಬರ್ ಒಂದನೇ ತಾರೀಕು, ಆಗ ಆಂಧ್ರ ಪ್ರದೇಶದಲ್ಲಿ ಒಂದು ಘಟನೆ ನಡೀತು. ಅಲ್ಲಿಯ ಮುಖ್ಯಮಂತ್ರಿ ಆಗಿದ್ದವರು ಯಾರು ಅಂತಂದರೆ ಚಂದ್ರಬಾಬು ನಾಯ್ಡು ಅವರು. ಚಂದ್ರಬಾಬು ನಾಯ್ಡು ಅವರು ಒಂದು ದಿನ ತಿರುಮಲ ಬೆಟ್ಟದಲ್ಲಿ, ಅಂದರೆ ಅಕ್ಟೋಬರ್ ಒಂದರಂದು ಸಾಯಂಕಾಲದ ಹೊತ್ತಿಗೆ ತಿರುಮಲ ಬೆಟ್ಟದ ಬಳಿ ಹೋಗ್ತಾ ಇರುವಾಗ ಅಲ್ಲಿ ಅವರ ಕಾರಿಗೆ ಬಾಂಬ್ ಇಟ್ಟು ಉಡಾಯಿಸುವ ಒಂದು ಪ್ರಯತ್ನವನ್ನು ನಕ್ಸಲರು ಮಾಡಿದರು. ಆ ಸಂದರ್ಭಗಳಲ್ಲೆಲ್ಲ ಆ ವರ್ಷ ಎರಡು ಸಾವಿರದ ಎರಡು ಮೂರು ಎಲ್ಲ ವರ್ಷಗಳನ್ನು ಗಮನಿಸಿದರೆ ಆಂಧ್ರದಲ್ಲಿ ಬ್ಯಾಂಕ್ ದರೋಡೆ ಜೊತೆಗೆ ಪೊಲೀಸ್ ಇಲಾಖೆಯ ಪೊಲೀಸ್ ಠಾಣೆಯನ್ನೇ ಉಡಾಯಿಸುವಂಥದ್ದು, ಇಂಥ ಹಲವಾರು ಘಟನೆಗಳು, ದೊಡ್ಡ ದೊಡ್ಡ ಘಟನೆಗಳನ್ನು ನಕ್ಸಲರಲ್ಲಿ ಮಾಡಿದರು. ಕೊನೆಗೆ ಚಂದ್ರಬಾಬು ನಾಯ್ಡು ಅವರ ಕಾರನ್ನೇ, ಬುಲೆಟ್ ಪ್ರೂಫ್ ಕಾರನ್ನು ಉಡಾಯಿಸಿದ ನಂತರ ಪೊಲೀಸರು ಕಟ್ಟುನಿಟ್ಟಿನ ಕ್ರಮಕ್ಕೆ ಮುನ್ನಡೆ ಮುನ್ನಡೆ ಇಟ್ಟರು. ಆಗ ಆದದ್ದೇನಂತ ಕೇಳಿದರೆ, ಆಂಧ್ರ ಆಂಧ್ರ ಪ್ರದೇಶದಲ್ಲಿ ಸರಣಿ ಎನ್ಕೌಂಟರು. ಈ ಸರಣಿ ಎನ್ಕೌಂಟರ್ ನಡೆದು ಹೋಗ್ತಾ ಹೋಗ್ತಾ ನಕ್ಸಲರ ತಲೆ ಉರುಳು ಉರುಳ್ತಾ ಹೋಯಿತು. ಈ ನಕ್ಸಲರ ತಲೆ ಉರುಳ್ತಾ ಹೋದಾಗ ಅವರು ಏನು ಒಂದು ಅವರ ಚಿಂತನೆಯಲ್ಲಿ ಏನು ಒಂದು ವಿಚಾರ ಮನಗಂಡು ಅಂತ ಹೇಳಿದರೆ, ಅವ್ರಿಗೆ ಇನ್ನೊಂದು ಅಡಗುದಾಣ ಬೇಕು, ನಾವು ಪರ್ಯಾಯ ವ್ಯವಸ್ಥೆಗಾಗಿ ನಾವು ಇನ್ನೊಂದು ರಾಜ್ಯವನ್ನು ಆಯ್ಕೆ ಮಾಡಿಕೊಳ್ಬೇಕು ಅಂತ ಅವರು ಚಿಂತನೆ ಮಾಡಿದರು. ಆ ಸಂದರ್ಭದಲ್ಲಿ ಅವರಿಗೆ ಕಂಡದ್ದು ಯಾವುದು ಅಂತ ಕೇಳಿದರೆ ನಮ್ಮ ಕರ್ನಾಟಕದ ಕುದುರೆಮುಖ ರಕ್ಷಿತಾರಣ್ಯ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ.